ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ Lakshmi sutagatti. ಇವತ್ತು ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಬೆಂಗಳೂರಾಗ ಅದು ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕಕ್ಕೆ ಬಂದಿದ್ದೀವಿ. ಒಳಗಡೆ ಹೋಗ್ತಾ ಇದ್ದೀನಿ. ಅಂದ್ರೆ ಹೆಂಗೆ ವ್ಲಾಗ್ ಮಾಡ್ಬೇಕು ಅನ್ಕೊಂಡೇನ್ರಿ. ಬರ್ರಿ, ಒಳಗೆ ಹೆಂಗೆ ಏನೇನೈತೆ ನಾನು ತೋರಿಸ್ತೀನಿ. Come come.
Action.
ನೋಡ್ರಿಪ್ಪ, ಏನಂತಂದ್ರೆ ಫ್ರೆಂಡ್ಸ್, ತಡೀರಿ ನಾ ಅಲ್ಲೇ ಬಂದು ಹೇಳ್ತೀನಿ ರೀ ನಿಮಗೆ. ನಾನು ನನ್ನ ಲೈಫ್ದಾಗ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೇನೆ ರೀ. ತುಂಬ ಕುತೂಹಲ ಐತ್ರಿ ಮುಂದೆ ಹೆಂಗೆ ಏನು ಅನ್ನೋದನ್ನು. ಕಿವ್ಯಾರ ಕೇಳಿದೀವಿ, ಇನ್ನೊಬ್ರದ್ದು ಫೋಟೋದಾಗ ನೋಡಿದ್ದೀವಿ. ಬರ್ರಿ, ಹೆಂಗೆ ಹೋಗ್ತಾ ಹೋಗ್ತಾ ಮಾತಾಡೋಣಂತ ಬರ್ರಿ. ಕಿವ್ಯಾರ ಕೇಳಿದ್ದೀವಿ, ಫೋಟೋದಾಗ ನೋಡಿದ್ದೀವಿ, ಹೆಂಗೆ ಏನು ಅನ್ನೋದನ್ನು. ನಾ ಒಬ್ಬಾಕಿ ಅಂತ ಬಂದಿಲ್ಲ ರೀ, ನನ್ನ ಜೋಡಿ ಇನ್ನೂ ಒಂದು ಇಬ್ರು ಮೂರು ಮಂದಿ ಅದಾರ. ಬರ್ರಿ, ಅವ್ರು ಯಾರು ಅನ್ನೋದನ್ನು ತೋರಿಸ್ತೀವಂತ. ಅವರಲ್ಲಿ ಮಾತು ಹಚ್ಕೊಂಡು ನಿಂತಾರ್ರಿ. ಬರ್ರಿ ಬರ್ರಿ ನೀವು. ಹಾಂ ಫ್ರೆಂಡ್ಸ್, ಇವರ ನೋಡ್ರಿ, ನಮ್ಮ ಮೊದಲನೇ ಗೆಸ್ಟ್ ಬಂದು ಇವರೇ ರೀ. ಇವ್ರಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ನಾವಿವತ್ತು ಬಂದಿದ್ದೀವಿ ಬೆಂಗಳೂರಿಗೆ ರೀ. ಉತ್ತರ ಕರ್ನಾಟಕದ ಹೆಮ್ಮೆಯ ಕರ್ನಾಟಕದ Lakshmi sutagatti ಅವ್ರ ಚಾನಲ್ದಾಗ ನಾವು ಬರತ್ತಿದ್ವಿ. ಭಾಳ ಧನ್ಯವಾದ ಮೇಡಮ್. ನೀರು ಕುಡ್ರಿ, ನಾ ಮಾತಾಡ್ತೀನಿ.
ಹಾಂ, ಧನ್ಯವಾದಗಳು ಸರ್, thank you.
ನೀರು ಕುಡ್ರಿ ಮೇಡಮ್.
ತಗೋರಿ ಸರ್.
ಹಾಂ ನೋಡಿ ಸ್ನೇಹಿತರೆ, ಇವತ್ತು ನಾವು ಬೆಂಗಳೂರಿಗೆ ಬಂದುಬಿಟ್ಟಿವ್ರಿ. ಹಾಂ, ತಿಂಡಿಲೇ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ತಿಂಡಿಲೇ ಬೆಂಗಳೂರಿಗೆ ಬಂದುಬಿಟ್ಟಿವಿ. ಬಂದೆಲ್ಲ ಆಯ್ತಲ್ರಿ, ಎಲ್ಲಿ ಬರ್ಬೇಕ್ರಿ ಮತ್ತೆ? ಟಂಟಡಾನ್ ಅಭಿಮಾನಿಗಳೇ ದೇವರು ಅಂತ ಅಂತಿದಾರಲ್ಲ ರಾಜ್ಕುಮಾರ್ ಅವರು, ಅಲ್ಲಿಗೆ ಬಂದಿದ್ದೀವಿ ರೀ. ಈಗ ಸದ್ಯಕ್ಕಂತೂ ರಾಜ್ಕುಮಾರ್ ಅವ್ರ ಒಳಗೆ ಎಂಟ್ರಿ ಕೊಟ್ಟಿವಿ. ಅಣ್ಣವ್ರ ಫೋಟೋಸ್ ಅಂತೂ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಾರ. ಅಲ್ಲೆಲ್ಲ ನೋಡ್ರಿ ಬೇಕಾರೆ ಕ್ಯಾಮ್ರಾಮನ್ ಸ್ವಲ್ಪ ಅಲ್ಲಿ ಜೂಮ್ ಹಾಕಪ್ಪ. ಹಾಂ, ಅಲ್ಲೆಲ್ಲ ನೋಡ್ಬಿಡ್ರಿ, ಮಸ್ತ್ ತಿಂಡಾಗ ರಾಜ್ಕುಮಾರ್ ಅವರು ಕಾಣತ್ತಾರ. ಹಾಗೆ ಒಳಗೆ ಹೋಗಮ್ರಿ, ನಾ ನಿಮಗೆಲ್ಲ ತೋರಿಸ್ತೀವಿ. ಹಾಗೆ ನಮ್ಮ ಮೇಡಮ್ ಅವ್ರಿಗೂ thanks ರೀ ಮೇಡಮ್ ಅವ್ರು, ನಮಗೂ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಳಗೆ ಕರ್ಕೊಂಡದಕ್ಕೆ ಭಾಳ ಧನ್ಯವಾದಗಳು.
ಹಾಂ, thanks ರೀ. ನಂಗೆ ಕುಡಿಯೋಕೆ ನೀರು ಕೊಟ್ಟಿದ್ದಕ್ಕೆ ನಿಮಗೂ ತುಂಬ ಹೃದಯದ ಧನ್ಯವಾದಗಳನ್ನು ಕೇಳ್ತೀನಿ ರೀ.
ಆಮೇಲೆ 20 ರೂಪಾಯಿ ಕೊಡ್ಬೇಕ್ರಿ.
ಈ 10 ರೂಪಾಯಿಪ್ಪ, 10 ರೂಪಾಯಿ ಅಂತ ಹೇಳಿನಿಲ್ಲ.
ಕೊಡ್ಲಿಕ್ಕೆ ಗಜ್ಜೆ ಬರ್ತೀನಿ. 10 ರೂಪಾಯಿ ಅದಕ್ಕೆ, 20 ರೂಪಾಯಿ ಅದಕ್ಕೆ.
ಹಾಂ, ನೀ ಅರ್ಧ ಕುಡ್ದಿದ್ದಿಲ್ಲ ನೀರು?
ಹಾಂ, ನಾ ಕುಡ್ದಿನಂದ್ರೆ ಮತ್ತು ಏನು ಹೇಳಿ ವಿಡಿಯೋ ಮಾಡ್ತೀನಿ, ಬಿಲ್ಡಪ್ ಕೊಡೋತೀನಿ.
ಹಾಂ, ಕುಡ್ದಿನಂತಂದ್ರೆ ಸುಮ್ಮಿರು ಮಾರಾಯ, ಮಂದಿ ನೋಡ್ತಾರೆ ಆ ಕಡೆ ಈ ಕಡೆ.
ಆಯ್ತು ರೀ, ಇನ್ನೂ ತೋರಿಸ್ತಾರೆ ಮೇಡಮ್ ಅವ್ರು. ಬರ್ರಿ ಬರ್ರಿ ಮೇಡಮ್ ಅವ್ರು, ಬರ್ರಿ
ಹಾಂ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಿಮಗೆ ಕ್ಯೂರಿಯಾಸಿಟಿಯಿಂದ ತೋರಿಸ್ತೀನಿ. ನಮ್ಮ ಜೋಡಿ ಇನ್ನೂ ಇಬ್ರು ಅದಾರಿ. ಅವ್ರಿಬ್ಬರು ಎರಡು ಮಖಗಳನ್ನ ಆಮೇಲೆ ಪರಿಚಯ ಮಾಡ್ತೀನಿ ರೀ. ಈಗ ಸದ್ಯಕ್ಕೆ ಇದೊಂದು ಮಖ ಸಾಕ್ರಿ.
ಮೇಡಮ್ ಅವ್ರೆ, ಬರ್ರಿ.
ಹಾಂ, ಓಕೆ.
ನಡ್ರಿ ನಡ್ರಿ ಮೇಡಮ್, ನಡ್ರಿ.
ಜಾಸ್ತಿ ಬಿಲ್ಡಪ್ ಕೊಡ್ಬೇಡ, ಬಾ ಬಾ ಬಡ ಬಿಡು.
ಏನಿಲ್ಲ ನಡ್ರಿ.
ಅದು ವೆಂಕಟೇಶ್ ಅವ್ರ ಏನ್ರಿ ಅಂತಂದ್ರೆ ನೀವು ಇದಕ್ಕಿಂತ ಮುಂಚೆ ಇಲ್ಲಿ ಎಷ್ಟೇ
ಹಾಂ, ಇದಕ್ಕಿಂತ ಮುಂಚೆ ಊರ ಸಂಡಸ್ ಹೋಗಿದ್ದೇನೆ ನಾ.
ಏ ಇಲ್ಲಿ ಎದಕ್ಕೆ ಬಂದು ಏನು ಮಾತಾಡತ್ತೀವ ನೀನು? ಸ್ವಲ್ಪ ಸೆನ್ಸ್ ಅಂದ್ರೆ ಇದಕ್ಕಿಂತ ಮುಂಚೆ ಬಂದಿರೇನಂತ ಕೇಳತ್ತೀವ್ರ ಅಷ್ಟೇ.
ಮತ್ತು ನೀ ಏನು ಕೇಳಿದೆ? ಇದಕ್ಕಿಂತ ಮುಂಚೆ ಬಂದಿಲ್ಲ ರೀ, ಇದೇ ಫಸ್ಟ್ ಟೈಮ್ ಬಂದೇನು.
ಹಾಂ, ಮತ್ತು ಅದನ್ನ ನೆಟ್ಟಗೆ ಹೇಳ, ಜಾಸ್ತಿ ಬಿಲ್ಡಪ್ ಕೊಡ್ಕೊಂಡು ಹೇಳಬಾರ್ದಂತ.
ಮತ್ತು ನೀ ಹೇಳಿಲ್ಲ 20 ರೂಪಾಯಿ ನೀರು.
20 ರೂಪಾಯಿಗೆ ನೀನು ಓವರ್ ಆಕ್ಟಿಂಗ್ ಮಾಡ್ರೆ 10 ರೂಪಾಯಿ, ಅದು 10 ರೂಪಾಯಿ ಕಟ್ ಮಾಡ್ತೀನಿ ಮತ್ತೆ ಅಷ್ಟೇ ಮೀಡಿಯಮ್.
ಆಯ್ತು.
ಮತ್ತು ಆಮೇಲೆ ಅವ್ರು ನಾವು ಬಂದಿದ್ದೀವಿ ಅಲ್ಲಿಂದ ಇಲ್ಲಿಗೆ, ಆಯಿತಾ? ಬಾ ಹೋಗೋಣ, ಅಲ್ಲಿ ಹೋಗಿ ತೋರಿಸ್ತೀನಿ ರೀ.
ಯಾ ಕ್ಯಾಮ್ರಾಮ್ಯಾನ್ ನೀ ಇಲ್ಲಿ ನಿಂತೇನಿಲ್ಲ, ನಾನು ಬಿಟ್ಟು ಎಲ್ಲದು ಅವ್ರನ್ನ ಹುಡುಗಿಯರನ್ನ ತೋರಿಸಿದೆ, ಅವ್ರನ್ನ ತೋರಿಸಿದೆ.
ಯಾಕ
ಅವ್ರೇನು ಮಾಡ್ತಾರೆ ನಿನಗೆ?
ಅವರು ಬರ್ಲಂತೆ.
ಹಾಂ, ಬರ್ಲಂತೆ, ನಂಬರ್ ಕೊಡ್ಲತ್ ಮಾಡ್ತೇನೆ ನೋಡು.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದು ನನ್ನ ಚಾನಲ್ ಐತ್ರಿ.
ಅದೇ ನಿಮ್ಮ ಚಾನಲ್ ಹೇಳತ್ತೀನಿ ರೀ, ಯಾವ ಮಂದಿ ತೋರ್ಸತ್ತಾನ ಹೋಗಿ ಹೋಗಿ.
ನಾನೇ ತೋರ್ಸಂತೀನಿ ನಮಗೆ, ನಾ ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತಾನೆ. ಪೇಮೆಂಟ್ ಕೊಡಕ್ಕೆ ನಾನು
ಹೌದಾ, ನಾವು ಕಾರ್ಕೊಳ್ಳೋರು ನಂಗಾರ.
ಕಾರ್ ಕೊಡೋರ್ ಗಿರ್ಕೊಳೋರು ನನಗೆ ಗೊತ್ತಿರೋದು. ಹುಡುಗ್ಯಾರ ಇಲ್ಲಿ ನೋಡಿಲ್ಲಿ, ಅವನು ಏನ ಪಾಪ ಸಣ್ಣ ಹೋದಾನ, ಇರ್ ತಗೋ. ಮತ್ತು ನೀ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಿ ಅದನ್ನು ಕಟ್ ಮಾಡ್ತೀನಿ.
ಮೊನ್ನೆ ವಡಾಪಾವ್ ತಿನ್ಸಿಲ್ಲ, ಡುಬ್ಬದಾಗ ಗೊತ್ತು ನೋಡಿ.
15 ರೂಪಾಯಿ ಅಷ್ಟೇ ಇಲ್ಲ.
ಏನು 15 ರೂಪಾಯಿ ಅಷ್ಟೇ?
ನಾನು ಪಾನಿಪುರಿ ಕುಡ್ಸಿನಿಲ್ಲ. ಸಾರಿ ಫ್ರೆಂಡ್ಸ್, ಸುಮ್ಮನೆ ಜಗಳ ಮಾಡಬೇಡಿ ಈಗ. ಫ್ರೆಂಡ್ಸ್ ಏನಂತಂದ್ರಿ, ಈಗ ನೋಡ್ರಿ ಇಲ್ಲಿ ಇದು ಏನು ಅನ್ನೋದು ಹೇಳ ಅವ್ರಿಗೆ, ಮಂದಿಗೆ ಹೇಳ.
ಹಾಂ, ಇದು ರೀ, ಇದು ಸ್ವಿಮ್ಮಿಂಗ್ ಪೂಲ್ ರೀ, ನೀರು ತುಂಬಿದ ಇದು ಈಶಾಡಿದ್ರಿ ಎಲ್ಲ ಮನಗಂಡ ಫಸ್ಟ್.
ಕಾಮಿಡಿ ಮಾಡಕ್ಕೆ ಹೋಗ್ಬೇಡ, ಎಲ್ಲರೂ ಕಾಮಿಡಿ ಅಲ್ಲ, ಬಿ ಸೀರಿಯಸ್ ಯಾ, ಓಕೆ.
ಹಾಂ, ಇದು ಹಾಲು ಅಂತ ರೀ, ಹಾಲು ಮೊಸರ ಟಮಾಟಿ ಇರ್ತಾವಲ್ಲ ರೀ. ಇಲ್ಲೇನ ಫಂಕ್ಷನ್ ಗಿಂಕ್ಷನ್ ಆದ್ರೆ ಇಲ್ಲೇ ಫಂಕ್ಷನ್ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲೇ ಫಂಕ್ಷನ್ ಮಾಡ್ತಾರೆ. ನಿಮ್ಗೆ ಇನ್ನೂ ಒಂದು ಸರ್ಪ್ರೈಸ್ ತೋರಿಸ್ತೀನಿ ಬರ್ರಿ. ಏನಪ್ಪ ಅಂದ್ರೆ ನಾ ಕರ್ಕೊಂಡೋಗಿನಿ ಬರ್ರಿ ಹಂಗೆ.
ಇಲ್ಲಿ ಕಾರ್ಯಕ್ರಮ ನಡೀತಾವಂತ ಹೇಳಿ ನನಗೆ ಸದ್ಯದ ಮಟ್ಟಿಗೆ ಗೊತ್ತಾಗೈತ್ರಿ, ಇವ್ರಿಗೆ ಮುಂಚೆ ಗೊತ್ತಿತ್ತಂತ್ರಿ.
ನಡಿ ಓ ಹಂಗೆ ಎಂದಕ್ಕೆ ನಡಿ, ವಡ ನಡಿ ಮುಗಿಸ್ಬೇಕಂತ ನಾ ಅಂತೀನಿ. ಏನು ಚಂದ ನೋಡ್ಕೊಂಡು ಇರುತ್ತಲ್ಲೇ ನಡಿ.
ಹಲೋ ಎಸ್ಕ್ಯೂ, ನೀ ಜಾಸ್ತಿ ಇದಕ್ಕಷ್ಟು ಓವರ್ ಬಿಲ್ಡ್ ಮಾಡತ್ತೀನಿ. ನಾನು 20 ರೂಪಾಯಿ 10 ರೂಪಾಯಿ ಕಟ್ ಮಾಡ್ತಾನೆ,
ಮುಂದೆ ಬಾರೋ, ಕ್ಯಾಮ್ರಾ ಮ್ಯಾನ್ ಆ ಕಡೆ ಮುಂದೆ ಹಾಕಡಿ ತೊಂಬ ಕ್ಯಾಮ್ರಾ.
10 ರೂಪಾಯಿ ಕಟ್ ಮಾಡ್ತೇನೆ ಹೇಳ್ತೀನಿ. ಮತ್ತೆ ಇನ್ನು ಸುಮ್ಮನೆ ನಡಿ.
ನಡಿ ಹಂಗೆ ನಡಿ, ಸ್ವಲ್ಪ ಕ್ಲಿಯರ್ ಇಟ್ಟು.
ಹೌದು, ಇದೇನಿದೆ ಇಲ್ಲಿ?
ಹಾ, ಬಳಗ ಬರತಿತ್ತು.
ಇಲ್ಲಿ ಮೆಟ್ಲದಾವಲ್ಲ, ಇಲ್ಲಿ ದಾರಿ ಐತನ, ಇಲ್ಲಿ ಏನೈತಿ ಇಲ್ಲಿ?
ಏ
ಸುರಂಗ ಐತೆ, ಸುರಂಗ
ಬಾತ್ರೂಮ್.
ಬಾತ್ರೂಮ್ ಅದು ನೀ ಏನದಿ?
ಓಹ್, ಇಲ್ಲಿ ಬಾತ್ರೂಮ್ ಹಿಂಗೆ ನಾನು ಕರೆಕ್ಟ್
ಸುರಂಗ.
ಹಾಂ, ಮತ್ತೆ
ದೇವರನ್ನೇ ಗೊತ್ತಿಲ್ಲ ನನಗೆ. ಸಾರಿ ಸಾರಿ ಫ್ರೆಂಡ್ಸ್, ನಂಗೆ ಗೊತ್ತಿರಕ್ಕಿಲ್ಲ ರೀ, ನೀವೇನು ಅನ್ಕೊಳಕ್ ಹೋಗ್ಬೇಡ್ರಿ. ನಾವು ಕೇವಲ ತಮಾಷೆಯ ಜೊತೆಗೆ ನಿಮಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಮತ್ತು ವಿಷಯಗಳನ್ನ ತಿಳಿಸ್ತಾ ಹೋಗ್ತೀವಿ. ನಾವು ಮಾಡೋದು ಕೇವಲ ತಮಾಷೆಗಾಗಿ ಅಂದ್ರೆ.
ಓ ಬಂದಕೋ, ಹಣ ಬಂದ ಹಣ ಬಂದ 4 ರೂಪಾಯಿ ಅಂದ್ರೆ ಇದೇನಕ್ಕೋ?
ಸುಮ್ಮಿರಪ್ಪೋ, ಓವರ್ ಬಿಲ್ಡಪ್ ಕೊಡ್ಬಿಡಪ್ಪೋ.
ಆಯ್ತು ಬರ್.
ಫ್ರೆಂಡ್ಸ್ ಬನ್ರಿ, ನೀನು ಸೀರಿಯಸ್ ಆಗಿರ. ಇದೇನಿದು ಫ್ರೆಂಡ್ಸ್?
ಹಾಂ, ಸೀರಿಯಸ್.
ಈಗ ನೆಕ್ಸ್ಟ್ ನಾ ಏನು ತೋರ್ಸಕ್ಕೆ ಹೊಂಟೇನಿ ಅಂತಂದ್ರೆ, ಈಗ ಇಲ್ಲಿ ಈಗ ಸದ್ಯಕ್ಕೆ ಫಸ್ಟ್ ಮೊದಲನೇದಾಗಿ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ, ಪಕ್ಕದಲ್ಲಿ ಪಾರ್ವತಮ್ಮನವ್ರದ್ದು, ಪಕ್ಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸ್ಮಾರಕ ಐತಿ. ಬರ್ರಿ ಹೋಗಿ ನಮಸ್ಕಾರ ಮಾಡ್ಕೊಂಬರೋಣಂತ.
ಬಾ ನೀವು.
ಹಾಂ ಫ್ರೆಂಡ್ಸ್, ಈಗ ಇಲ್ಲಿ ನಮಸ್ಕಾರ ಮಾಡಿದ್ದಾದ್ರೆ ಈಗ ಮತ್ತೆ ಮುಂದೆ ಪಾರ್ವತಮ್ಮನವ್ರ ಸಮಾಧಿ ಹತ್ರ ಹೋಗಿ ಬರ್ರಿ.
ಇಲ್ಲಿ ನಾ ಬಂದೆ.
ಹಾಂ, ಬಾ ಬಾ, ಇರ್ರಿ, ಬಾ ಬಾ. ವೆಂಕಟೇಶ್ ಅವ್ರು ಬ್ಯುಸಿ ಅದಾರ ರೀ, ಅದ ಕಾರಣ ನಾವು ಅಷ್ಟೇ ನಮಸ್ಕಾರ ಮಾಡತ್ತೀವಿ. ಬರ್ರಿ ಫ್ರೆಂಡ್ಸ್, ಈಗ ನಾ ಹೋಗ್ತಾ ಇರೋದೇ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕದ ಹತ್ರ. ಏನಪ್ಪ ಅಂತಂದ್ರೆ ನೋಡ್ರಿ, ನೋಡ್ರೆ ಕಣ್ ತಂಪಾಕೈತ್ರಿ. ಬರ್ರಿ, ಅವನು ಬ್ಯುಸಿ ಅದಾನ ಬಿಡ್ರಿ, ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಇಲ್ಲಿ ಬಂದಂದ್ರೆ ಇಲ್ಲಿ ಕಾಮಿಡಿ ಮಾಡಕ್ಕೆ ಚಾಲೂ ಮಾಡ್ಬಿಡ್ತಾನೆ. ಬರ್ರಿ
ಕಟ್ ಮಾಡು, ಈ ಕಡೆ ಬರ್ತಿರೋದು ಬರ್ಲಿ, ಈ ಕಡೆ ಬರ್ಲಿ.
ಫ್ರೆಂಡ್ಸ್, ಈ ಸೈಡ್ ನೋಡಿ ಬರ್ರಿ, ಹೊರಗಡೆ ಬರ್ರಿ. ನೀವು ಬೇಕಾದ್ರೆ ಇಲ್ಲೇ ಎಲ್ಲರಿಗೂ ನಮಸ್ಕಾರ ಮಾಡಿಬಿಡ್ರಿ, ಕೈ ಮುಗೀರಿ. ನಾ ತೋರಿಸ್ದಾಗ ನಿಮ್ಗೆ ಅವಾಗಲೇ ಹೇಳಿಲ್ಲ. ಈಗ ಇಲ್ಲಿ ಅಂದ್ರೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕದ ಮುಂದೆ ಅವರು ನಟನೆ ಮಾಡಿರ್ತಕ್ಕಂಥ ಏನದು ಪಿಕ್ಚರ್ದು ಎಲ್ಲ ಪ್ರತಿಯೊಂದು ಅದಾವ. ಬರ್ರಿ ನನ್ನ ಜೊತೆ ಬರ್ರಿ. ಮಯೂರ, ಬಲೆ ಹುಚ್ಚ, ಗೋವಾದಲ್ಲಿ CID ನೋಡ್ಬೋದು ನೀವು. ಪ್ರತಿಯೊಬ್ಬರದ್ದು ನೋಡ್ರಿ, ಪ್ರತಿಯೊಂದು ಚಿತ್ರಣಗಳದಾವ್ರಿ. ಇಲ್ಲಿಂದ ಅಲ್ಲಿವರೆಗೂ ಹೋದ್ರೂ ಕಂಟಿನ್ಯೂ ಚಿತ್ರಗಳದಾವ್ರಿ.
ಫ್ರೆಂಡ್ಸ್, ಇದಿಷ್ಟು ಅಂದ್ರೆ ಈಗ ನಾವು ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸ್ಮಾರಕ ಬಂದಿದ್ವಲ್ಲ, ಒಳಗಡೆ ಇರೋದು ಸದ್ಯಕ್ಕೆ ನಾವಿಷ್ಟು ತೋರ್ಸೀವಿ. ಈಗ ಮುಂದೆ ನಾವು ಎಲ್ಲಿ ಹೋಗ್ತೀವಿ ನೋಡೋಣ ರೀ. ಅದು ನೆಕ್ಸ್ಟ್ ಹೋದಾಗ ನೆಕ್ಸ್ಟ್ ಕ್ಲಿಪ್ ತೋರಿಸ್ತೀನಿ, ಬರ್ರಿ. ಅಲ್ಲಿ ವೆಂಕಟೇಶ್ ಅದಾನ, ಅವನ್ನ ಕರ್ಕೊಂಡ್ಕರ್ ನೆಕ್ಸ್ಟ್ ಅಂಬರೀಷ್ ಅವ್ರದ್ದು ಹೋಗೋಣ. ಹಾಂ, ನೆಕ್ಸ್ಟ್ ಅಂಬರೀಷ್ ಅವ್ರದ್ದು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಅಂಬರೀಷ್ ಅವ್ರ ಸ್ಮಾರಕಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಬರೋಣ ಅಂತ. ಅಲ್ಲಿವರೆಗೂ ಕಾಯ್ತಾ ಇರಿ. ನೋಡ್ರಿ, ನಾ ಈಗ ಐಸ್ ಕ್ರೀಮ್ ತಿನ್ನಕ್ ಬಂದೆ. ನನಗೆ ಏನಂತಂದ್ರೆ ಎಲ್ಲಾರು ಇಲ್ಲಿ ನಿಂತಾರು 10 ರೂಪಾಯಿ, 20 ರೂಪಾಯಿ ಅಂತ, 20 ರೂಪಾಯಿ, 30 ರೂಪಾಯಿ ಅಂತ. ಭಾರಿ ಬಿಸ್ನೆಸ್ ಇರ್ರಿ, ಅವ್ರಿಗೆ ಏನು ಅನ್ನಕ್ಕಾಗಲ್ಲ. ನಮ್ದು ಹೊಟ್ಟೆ ಹಸಿರ್ತದ, ತಿನ್ನಕ್ ಬಂದಿರ್ತೇವೆ.
ಹೌದಾ?
ಆ ಕೆಂಪನು ಇರ್ತಲ್ಲ ನಮ್ಮ ಮ್ಯಾಲ ಕೆಂಪನು.
ಕೆಂಪು ಕಲರ, ಕೆಂಪು ಕಲರ.
ಕೆಂಪು ಇರಂಗಿಲ್ಲ, ಕೆಂಪಿಲ್ಲ ಮೇಲೆ. ಓ ನೈಗಿ ತಗೋರಿ.
ನೀನು ಕಂಡೆ ಆಸೆ.
ನನ್ನ ನಸೀಬ್ ಭಾಳ ಭಾಳ ಖರಾಬ್ ಇದ್ರಿ. ಆಗಲೇ ಬಂದಿದ್ದೆ, ಒಂದು ವಿಡಿಯೋ ಕ್ಲಿಪ್ ತಗೊಂಡಿದ್ದೆ ಖರೆ, ಆದ್ರ ನಿನಗೆ ಎಲ್ಲಿ ತಿಂತಿ ಬಾರೋಲ್ಲ.
ನಂಗ ಯಾವ ನಂಗ.
ಮೊದಲು ಅಲ್ಲಿ ತೋರ್ಸನ್ರಿ. ಹಾಂ ರೀ ಫ್ರೆಂಡ್ಸ್, ಇಲ್ರಿ, ಇಲ್ಲಿ ನಾ ಇಲ್ಲದನ್ರಿ. ಐಸ್ ಕ್ರೀಮ್ ತೊಗೊಂಡೇನ್ರಿ. 10 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 100 ರೂಪಾಯಿ. ಕ್ಯಾ ಬೆಂಗಳೂರು ಭಾರಿ ಐತೆ ಬೆಂಗಳೂರು.
ಕ್ಯಾಸಿನೇ ಬಾಬಾ.
ಫಸ್ಟ್ ಸತಿ ಬಂದೇನಲ್ರಿ ಬೆಂಗಳೂರ್ಗ, ಅದಕ್ಕೆ ನನಗೆ ಹೆಂಗೆ ಅನ್ಸತ್ತೈತೋ, ನಾ ಸರಿ ಇಲ್ಲೋ ಮಂದಿ ಸರಿ ಇಲ್ಲೋ ನನಗೂ ಗೊತ್ತಾಗತ್ತಿಲ್ರಿ. ಅದು ಹೋಗ್ಲಿ ಬಿಡ್ರಿ, ನಾ ಅದನ್ನ ಹೇಳತ್ತಿಲ್ರಿ ನಿಮ್ಗೆ. ಈಗ ನಾವೀಗ ಅಂಬರೀಷ್ ಅವ್ರ ಸ್ಮಾರಕಕ್ಕೆ ಹೊಂಟಿದ್ವಿ. ಅಲ್ಲೆಲ್ಲ ಅಡ್ಯಾಡ್ಕೆಲ್ಲ ಬ್ಯಾಸರ ಆಗೈತಲ್ರಿ. ಒಂದು ಹನಿ ನೀರು ಕುಡ್ದಿಲ್ರಿ. ಅಷ್ಟು ಕಷ್ಟಪಟ್ಟು ಲಾಗ್ ಮಾಡಕತ್ತೀನಿ ರೀ. ನಿಮ್ಮ ಸಪೋರ್ಟ್ ನಮಗೆ ಇರಾಕ ಬೇಕ್ರಿ. ಬರ್ರಿ ಫ್ರೆಂಡ್ಸ್, ಒಳಗೆ ಹೋಗೋಣಂತ್ರಿ. ಇದ್ರಿ ಅಂಬರೀಷ್ ಅವ್ರ ಸ್ಮಾರಕ ಇಲ್ಲಿ ಒಳಗಡೆ ಐತಿ, ಬರ್ರಿ.
ನಮ ಸರಿ ನಮ ನನಗ ಅಕ್ಕ.
ಇದು ಯಾ ಅಜ್ಜ.
ಅಂಬರೀಷ್ ಅವ್ರ ಬಗ್ಗೆ ಮಾತಾಡಿದ್ರೆ ಭಾಳ ಐತ್ರಿ. ನೀನು ಪ್ರಯತ್ನ ಪಡಕ್ ಹೋಗ್ಬೇಡ, ಯಾಕಂದ್ರೆ ನಿನಗ ಅವ್ರಂಗ ಮಾತಾಡಕ್ ಬರಲ್ಲ.
ಹೌದಮ್ಮ. ಹೌದಮ್ಮ, ಹೌದು.
ಒಬ್ರು ಕಲಾವಿದ್ರು ಅದಾರ ಇಲ್ಲಿ.
ಹೌದು.
ಬರ್ರಿ ತೋರ್ಸು.
ಅವ್ರ ಕಡೆನೇ ಹೋಗೋಣ ಬನ್ನಿ.
ಬನ್ನಿ ಬನ್ನಿ.
ಹಾ.
ಆಗಲೇ ನಂದು ನಸೀಬ ಭಾಳ ಖರಾಬ್ ಐತ್ರಿ, ಯಾಕಂತಂದ್ರೆ ಭಾಳ ಕಷ್ಟ.
ಆಗಲೇ ಒಂಥರ ಮಾತಾಡಿದ್ದಕ್ಕೆ ದಣಿ ಹೋಗಿದ್ದೆ ಅಂತ ಹೇಳ್ತಾ ಇದ್ದಾರೆ.
ನೀವು ಕೇಳ್ರೆ ನನಗೆ ಬರಲ್ಲ.
ಅಂದ್ರೆ ಹಂಗಲ್ರಿ, ಅದು ನಿನಗೆ ಆಗಲ್ ಬಿಡು. ಏನ್ ನಿನ್ನ ಮೊಸಡಿಗೆ ಅದು ಆಗಂಗಿಲ್ಲ, ನಾ ಹೇಳಕತ್ತಿಲ್ಲ.
ಅಂಬರೀಷ ಅಂದ್ರೆ ಸುಮ್ಮನೆ.
ಹಾ.
ಹೇಳಿ ನಮ್ಮ ಜನರೇ.
ಏನು ಹೇಳಕ್ಕಾಗಲ್ರಿ,
ದನಿನೇ ಬಿಡ್ತದ.
ಕಷ್ಟ ಭಾಳ ಅದಪ್ಪಿ ಅವ್ರ ವಾಯ್ಸ್ ಮಾಡೋದ ಕಷ್ಟ ಭಾಳ.
ಈಗ ಬರ್ರಿಪ್ಪ ಬರ್ರಿಪ್ಪ, ನಮ್ಮ ಕಲಾವಿದರ ಅದಾರ ಮಾತಾಡ್ನಾಕಿ ಅವಕಾಶ ಬೇಕು.
ಹಾಂ, ಅಂಬರೀಷ್ ಅವ್ರದ ಮಿಮಿಕ್ರಿ ಮಾಡ್ಸೊಂಡು ಅಲ್ಲಿ ಒಳಗೆ ಹೋಗ್ಯಾರ. ಇದು ತಗೋರಿ ಅನ್ನಾರ.
ಓಕೆ ಕೊಡ್ರಿ.
ಫ್ರೆಂಡ್ಸ್, ಈಗ ರೀ 3, 2, 1.
ಆಕ್ಷನ್.
ಸಾರಿ ಫ್ರೆಂಡ್ಸ್, ತಿನ್ನೋದ್ರ ಬಿಸಿ ಆಗಿದೆ, ಏನು ತಿಳ್ಕೊಕ್ ಹೋಗ್ಬೇಡ್ರಿ. ಇದ್ರಿ ಅಂಬರೀಷ್ ಅವರ ಸ್ಮಾರಕ. ನಾವೀಗ ಒಳಗೆ ಹೋಗತ್ತೀವಿ. ಅಂಬರೀಷ್ ಅವರ ಸ್ಮಾರಕವನ್ನು ನಿಮಗೆ ತೋರಿಸ್ತೀವಿ. ಈಗ ನೀವು ಅಲ್ಲೆಲ್ಲ ನೋಡ್ಕೊಂಬಂದಿದ್ದೀರಿ, ಅಂದರೆ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸ್ಮಾರಕ ಎಲ್ಲ ನೋಡ್ಕೊಂಬಂದಿರಿ, ಪಾರ್ವತಮ್ಮನವ್ರದ್ದು. ಈಗ ಸದ್ಯಕ್ಕೆ ಅಂಬರೀಷ್ ಅವ್ರದ್ದು ಸ್ಮಾರಕ ತೋರಿಸ್ತೀರಿ, ಬರ್ರಿ.
ಬರ್ರಿ ನಡ್ರಿ.
ಅದೇನಾಯ್ತಮ್ಮ ಅಂದ್ರೆ,
ಎಕ್ಸ್ಕ್ಯೂಸ್ ಮೀ ಕ್ಯಾಮ್ರಾಮನ್, ಮೈ ಕೊಡ್ರಿ ನೀವು,
ಹೌದಮ್ಮ, ಐತಿ ಐತಿ, ನನ್ನ ಹತ್ರನೇ ಐತಿ.
ಅಲ್ಲೇ ಕೂತಿದ್ದಾರೆ
ನೋಡಿ
ಕೊಡಿ ಮೈ ಕೊಡ್ರಿ.
ತಗೋರಿ, ಮತ್ತೆ ಮಾತಾಡ್ತೀನಿ.
ಫ್ರೆಂಡ್ಸ್, ಹಾಂ ತಗೋರಪ್ಪ. ಫ್ರೆಂಡ್ಸ್ ಬನ್ನಿ, ಇದು ನಮ್ಮ ಅಂಬರೀಷ್ ಅವರು ಅಲ್ಲಿ ನಿಂತಾರೆ. ಅಂಬರೀಷ್ ಅವರು ನೋಡಿ, ಎಲ್ಲರೂ ನಮಸ್ಕಾರ, ನೀವು ನಮಸ್ಕಾರ ಮಾಡಿಬಿಡ್ರಿ.
ನಾವಿಲ್ಲಿ ನಿಂತೀವ್ರಿ. ಆಕಾಶ ಮೇಲೆ
ಫ್ರೆಂಡ್ಸ್, ಏನು ನೋಡತ್ತೀರಿ? ಅಂಬರೀಷ್ ಅವ್ರು ನೋಡತ್ತೀರಿ. ಬರ್ರಿ, ನಿಮಗೆ ಇನ್ನೊಂದು ಮ್ಯಾಜಿಕ್ ತೋರಿಸ್ತೀನಿ, ಕಮ್. ಸದ್ಯಕ್ಕೆ ನಾವಿದ್ದೀವಿ ಈಗ ಅಂಬರೀಷ್ ಅವ್ರ ಮುಂದೆ ಅದೇ ರೀ. ಇಲ್ಲೊಬ್ರು ಯಾರೋ ವ್ಯಕ್ತಿಗಳು ಕುಂತಾರ, ಅವ್ರು ಮಾತಾಡ್ಸನ್ ಬರ್ರಿ. ಸರ್ ನಮಸ್ಕಾರ ರೀ. ಹಲೋ ಸರ್, ಹಲೋ ಸರ್, ಆರಾಮದೀರಿ ಸರ್?
ನಾನು ಆರಾಮಿದ್ದೀನಮ್ಮ, ನೀನು ಯಾರು ಮೊದಲು ಹೇಳ.
ಓ, ಅಂಬರೀಷ್ ಅವ್ರು ಅದೀರಿ ಏನ್ರಿ ಇಲ್ಲಿ? ಸರ್, ನಂಗೆ ಭಾಳ ಖುಷಿ ಆಗತೈತ್ರಿ. ಯಾಕಂತಂದ್ರೆ ರೀ ಸರ್, ನಂಗೆ ರೀ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ರಿ ಸರ್. ಕೆಮ್ಮಿದ್ರಿ?
ನಾನು ಕೆಮ್ಮೋದಷ್ಟಿರಲಿ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಮ್ಮ. ಆತ ಸರ್ ಕುತ್ಕೋ, ಯಾಕಂದ್ರೆ ನಮ್ಗೆ ಹುಡುಗಿರಂದ್ರೆ ಸ್ವಲ್ಪ ಅಲರ್ಜಿ.
ಸಾರಿ ಸರ್, ಸಾರಿ ಸರ್, ಗೊತ್ತಾಗ್ಲಿಲ್ಲ ಸರ್. ಸರ್, ಅದು ಏನಂತಂದ್ರೆ ಸರ್, ನಾ ಹೆಂಗೆ ಕಾಣ್ಸತ್ತೀನಿ ರೀ? ನೋಡಿರಿ ಸರ್, ಚಂದ ಕಾಣ್ಸತ್ತೀನಿ ರೀ ಸರ್. ಹೊಸಾದು ತೊಗೊಂಬಂದೀನಿ ರೀ. ಅಲ್ರಿ ಹಾಕಿದ್ರಿ 250 ರೂಪಾಯಿ ಅಂತಂದ್ರಿ ಅಂಗಿಗೆ ರೀ, ತೊಗೊಂಬಂದೀನಿ ರೀ, ನಿಮ್ಗೆ ತೋರಿಸ್ಬೇಕಂತ ಕರಿ.
ನಮ್ಗೇನು ಬೇಕು ಅದನ್ನ ಹೇಳ್ಬೇಕು ಅಷ್ಟೇ.
ಹಾಂ, ಸಾರಿ ಸರ್ ಡಿಸ್ಟರ್ಬ್ ಮಾಡಿದ್ದಕ್ಕೆ. ಸರ್, ಈ ಎರಡು ಬಟ್ಟೆ ಅದಾವಲ್ರಿ, ಈ ಎರಡು ಬಟ್ಟೆಗೆ ರೀ ಏನೋ ಐತ್ರಿ ಕ್ವಶನ್ ಮರ್ಯಾಕತ್ತೈತ್ರಿ.
ನೋಡು, ನಾನೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ತಿಳ್ಕೊಂಬಿಡ. ಎರಡು ಬೆಟ್ ಮಾಡಿ ಫೋಟೋ ತಗ್ಸ್ಕೋತಾರಲ್ಲ, ಅದು ಎದಕ್ಕೆ ಅಂತ ಗೊತ್ತಾ?
ಹಾಂ, ತೆಗಿಸ್ಕೋತಾರೆ, ಅದನ್ನ ಕೇಳ. ಹಾಂ, ಅದನ್ನ ಕೇಳ್ಬೇಕಂತೀರಿ.
ಒಂದು ಕ್ಯಾಮ್ರಾಮ್ಯಾನು ಒಂದು ತಾನು ಅಂತೇಳಿ ಹಂಗೆ ಫೋಟೋ ತೆಗೆಸ್ಕೋತಾನೆ. ನೀನು ಡಿಸ್ಟೆನ್ಸ್ ಮೇಂಟೈನ್ ಮಾಡಮ್ಮ ಸಾಕಷ್ಟೇ.
ಸಾರಿ ಸಾರಿ ಸರ್.
ಹತ್ರ ಗಿತ್ರ ಎಲ್ಲ ಬರೋ ಸೀನ್ ಎಲ್ಲ ಬೇಡ.
ಹಾಂ, ಇನ್ನೊಮ್ಮೆ ಅರ್ಥ ಆಗ್ಲಿಲ್ಲ ರೀ ಸರ್ ನನಗೆ. ಎರಡು ಭಟ್ರಾಗ ರೀ ಒಬ್ಬ ಕ್ಯಾಮ್ರಾಮನ್ನ,
ಒಬ್ಬ ಫೋಟೋ ತೆಗಿಯೋ ಕ್ಯಾಮ್ರಾಮನ್, ಒಂದು ತಾನು ಅಷ್ಟೇ.
ಹಾಂ ಹಾಂ ರೀ.
ಅದು ಬಿಟ್ಟು ನನಗೇನೋ ಗೊತ್ತಿಲ್ಲ.
ಓ ಹೌದ್ರಿ. ಓ sir, thank you so much sir. ನಂಗೆ ಭಾಳ ಖುಷಿ ಆತ್ರಿ ಸರ್. ಸರ್ ಹಂಗೆ ನಿಮ್ಮ ಜೋಡಿ ಒಂದು ರೀಲ್ಸ್ ಮಾಡ್ಬೋದು ರೀ
ನೋಡಮ್ಮ, ನಿಂದೇನ್ ಬೇಕು ಕೆಲಸ ಮಾಡ್ಕೊಂಡು ನೀನು ಹೊಂಟೋಗ್ಬಿಡು. ಅದನ್ನ ಬಿಟ್ಟು ರೀಲ್ಸ್ ಗಿಲ್ಸ್ ಅದೆಲ್ಲ ಬೆಳಕಾಗಿಲ್ಲ.
ಸರ್? ಸರ್ ನೀರು ರೀ, ನೀರು ಕೊಡಮ್ರಿ ಸರ್. ಸರ್
ನನಗೆ ವಯಸ್ಸು ಜಾಸ್ತಿ ಆಯ್ತು, ನನಗೆ ಮಾತನಾಡಕ್ಕಾಗಲ್ಲ, ನೀನು ಹೊರಟೋಗ್ಬಿಡಮ್ಮ.
ಸರ್ ಸರ್ ಅಂಬರೀಶ್ ಸರ್, ಹಾಗೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ ಸರ್. ನಾ ನಮ್ಮೂರಿಂದ ಬೆಳಗಾವಿ ಜಿಲ್ಲಾ ರೀ, ಸವದತ್ತಿ ತಾಲೂಕು ರೀ, ಸುತಗಟ್ಟಿ ಗ್ರಾಮದಿಂದ ಬೆಂಗಳೂರು ಮಟ್ಟ.
ಅಯ್ಯ ನಿನ್ನ ಏನು
ಸರ್ ಸರ್ ಹಂಗಲ್ಲ, ನಾ ಹೇಳೋದರ ಕೇಳ್ರಿ. ಬೆಳಗಾವಿ ಜಿಲ್ಲಾ ರೀ, ಸವದತ್ತಿ ತಾಲೂಕು, ಸುತಗಟ್ಟಿ ಗ್ರಾಮದಿಂದ ಬೆಂಗಳೂರಿಗೆ ನೀವು ನೋಡಕ್ಕೆ ಬಂದೇನ್ರಿ ಸರ್.
ನೋಡಮ್ಮ, ಅಯ್ಯೋ ನಿನ್ನ ಮಕ ಮುಚ್ಚ. ನೋಡಮ್ಮ, ಬಂದ್ವಾ ನೋಡಿದ್ವಾ ಫೋಟೋ ತೆಗ್ಸ್ಕೊಂಡ್ವಾ ಹೋಗ್ತಾ ಇರ್ಬೇಕು. ಅದು ಬಿಟ್ಟು ನೀವು ಹಂಗೆ ನೀವು ಹಿಂಗೆ ಅಂತ ಬಿಲ್ಡಪ್ ಕೊಡೋದೆಲ್ಲ ಬೇಕಾಗಿಲ್ಲ. ಇಂಥವ್ರು ಸಾವಿರಾರು ಜನ ಬರ್ತಾ ಇರ್ತಾರೆ, ನೀವು ತಲೆ ಕೆಡ್ಸ್ಕೊಂಡು ಹೊಂಟೋಗ್ಬಿಡಿ.
ಸರ್ ಒಂದು ಫೋಟೋ ರೀ ನಮ್ಮ ಕ್ಯಾಮ್ರಾ.
ಈ ಕಡೆ ಬಾಮ ಮುಂಚೆ, ನನಗೆ ಒಳ್ಳಿಕ್ಕಾಗಲ್ಲ. ಮೈ ಕಡೆ ಹಿಂದೆ ಬಂದು ಕೂತ್ಕೊಂಡ್ರೆ ನನ್ನ ಮಂಡಿ ನಾವೆಲ್ಲ ನೋವಾಗ್ತಾ ಇದೆ.
ಸಾರಿ ಸರ್.
ಅದ್ರಲ್ಲಿ ನನ್ನ ತಲೆ
ಸರ್ ಮಂಡಿ ಇಲ್ಲಿ ಇರ್ತೈತ್ರಿ, ಇದ್ರಿ ಗೋರ್ ಕತ್ತು ನೋವು ಅಂತೀರಿ ನೀವು ರೀ.
ಗೊತ್ತು ಗೊತ್ತು.
ಹಾಂ ಸರ್, ಒಂದು ಫೋಟೋ ರೀ. ಕ್ಯಾಮ್ರಾಮನ್ ಒಂದು ಫೋಟೋ ತೆಗಿಯಪ್ಪ.
ಏನಿನ ಮಕ ಮುಚ್ಚ. ಅದೇ ಕ್ಯಾಮ್ರಾಮ್ಯಾನ ಬಂದ್ಬಿಡ್ತಾರೆ ಅಲ್ಲಂದ್ರೆ.
ಸರ್ ಹಂಗ್ಯಾಕೆ ಮಾತಾಡ್ತೀರಿ ಸರ್? ಅಲ್ಲಿ ಇಲ್ಲಿ ಸರ್ ಕೂಲ್ ಡ್ರಿಂಕ್ಸ್ ರೀ, 7 ಅಪ್ ರೀ, ಜೀರಾ ರೀ.
ನಮ್ಮ ತಾಯಿ ಅಡೆಗೂ ನಾನು ಯಾವ ಕೂಲ್ ಡ್ರಿಂಕ್ಸೇ ಕುಡಿಯಲ್ಲ. ಕುಡಿಬೇಕಾದ್ರೆ ರಾತ್ರಿ ಬೆಳಗ್ಗೆ ಹಿಡಿದು ಸಾಯಂಕಾಲವರೆಗೂ.
ಓ ನೀವು ಹಂಗೇನ್ರಿ ಸರ್? ಮತ್ತೆ ಐಸ್ ಕ್ರೀಮ್ ರೀ, ಜ್ಯೂಸ್ ರೀ.
ನೀನು ಹೊಂಟೋಗ್ಬಿಡಮ್ಮ, ನಾನು ತುಂಬ ಸುಸ್ತಾಗ್ತಾ ಇದೆ. ಆಗಲೇ ಒಂದು ಪಾರ್ಟಿ ಬಂದಿದ್ದ,
ಹಾಂ ಏನಂದ್ರಿ ಸರ್?
ರಾತ್ರಿ ಮನೆ ಕಡೆ ಬಂದ್ಬಿಡು ಅಂತಂದ.
ಹಾಂ
ಎಲ್ಲ ರೆಡಿ ಇದೆ ಅಂತ ಹೇಳ್ದ.
ಹೌದ್ರಿ ಸರ್, ನಾನು ಬರ್ಲೇನ್ರಿ?
ನೀನು ತಗೊಂಡು ನಾನು ಮಾಡಲ್ಲಮ್ಮ.
ಅದಕ್ಕಲ್ರಿ ನಿಮ್ಗೆ ಕಂಪ್ನಿ ಕೊಡಾಕ್ರಿ.
ಕಂಪ್ನಿ ಕೊಡೋಕ್ಕೆ ನನ್ನ ಸ್ನೇಹಿತರಿದ್ದಾರೆ, ಸ್ಮೋಕಿಂಗ್ ಇದೆ.
ಹಾಂ
ನಾನು ಪರವಾಗಿಲ್ಲ, ನಾನು ಚೆನ್ನಾಗಿ ಎತ್ತು ಬಿಡ್ತೀನಿ, ನೀವು ಹೊಂಟೋಗ್ಬಿಡಿ.
ಹಾಂ ಸರ್, ಇನ್ನೂ ಒಂದು ಮಾತು ಕೇಳಬೇಕಾಗಿದ್ರಿ ಸರ್ ನಿಮ್ಗೆ. ಏನಂತಂದ್ರೆ ರೀ ಸರ್, ನಾನು ರೀ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಸುತಗಟ್ಟಿ ಗ್ರಾಮದಿಂದ ನಿಮ್ಮನ್ನು ನೋಡ್ಬೇಕಂತ ಬೆಂಗಳೂರು ಮಟ್ಟ ಬಂದೀನಿ ರೀ ಸರ್. ಎಷ್ಟು ಕಷ್ಟಪಟ್ಟು ಬಂದೇನಂತಂದ್ರಿ, ಬಸ್ಸಿಗೆ ಹೊಂಟಿದ್ದೆ ರೀ, ಬಸ್ ಮಿಸ್ ಆತ್ರಿ, ಟ್ರೈನಿಗೆ ಹೊಂಟಿದ್ದೆ ರೀ, ಟ್ರೈನ್ ಮಿಸ್ ಆತ್ರಿ, ಕಾರ್ನ್ಯಾಗ 8,000 ರೂಪಾಯಿ.
ಅಯ್ಯೋ ನಿನ್ನ ಮನೆ ಕಾಯುವಾಗ ಹೋಗ ಏನಮ್ಮ ಇಟ್ಟುದ್ದ ಮಾತಾಡ್ದೆಲ್ಲ ಗೊತ್ತಾಗ್ತದೆ. ಅಯ್ಯೋ ಎಲ್ಲಿಂದ ಬಂದ್ಬಿಡ್ತು.
ಸರ್ ಇನ್ನೊಂದು ಡೌಟ್ ರೀ ಸರ್. ಅದು ರೀ ಇಲ್ಲೊಬ್ಬ ರೀ ಅಂಕಲ್ ಬಂದಿದ್ರಿ ಅಲ್ರಿ, ಅವ್ರ ಅಂಕಲ್ ಅವ್ರು ಏನಂತಂದ್ರಿ, ನಾನು ಶಾಲೆಗೆ ಚಲೋತಂಗೆ ಹೋಗ್ಲಿಲ್ಲ ರೀ, ಆದರೂ ಹಿಂಗೆ ಸ್ಟೈಲಿಶ್ ಬಟ್ಟೆ ಎಲ್ಲ ಹಾಕೊಂಡಿರಿ, ನೀವು ಅರಿಬ್ ಹೆಂಗೈತೆ ಅನ್ನೋದು ಹೇಳ್ರಿ ಫಸ್ಟ್.
ಅಯ್ಯೋ ಯಾವ್ದ ಎಂತ ಮಾತಾಡ್ತಾವ. ಏ ಹೋಗಮ್ಮ ನೀನು ಆಸೆ ಹೋಗ ಕಡೆ.
ಸರ ಇನ್ನೊಂದು ರೀ, ನೀವು ಇಷ್ಟು ಹ್ಯಾಂಡ್ಸಮ್ ಅದಿರಲ್ರಿ, ಹೊಟ್ಟಿಗೇನು ತಿಂತೀರಿ?
ನಾನು
ಹಾಂ ರೀ.
ರಾಗಿ ಮುದ್ದೆ ಬಸ್ಸಾರು ತಿಂದು ಬೆಳೆದ ದೇಹ ಇದು.
ಹಾಂ, ಹೋ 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 ಹೋ, ಹೌದ್ರಿ. ಅಲ್ರಿ ಸರ್, ಸಮಾಧಾನ ರೀ, ನೀರು ತಂದ್ಕೊಳ್ರಿ.
ನಾನು ಅದೆಲ್ಲ ಕುಡಿಯಲ್ಲಮ್ಮ, ಯಾಕೆ ನನಗದು ಇಷ್ಟ ಇಲ್ಲ. ನೀನು ಹೊಂಟೋಗ್ಬಿಡು ಸಾಕು.
ಸರ್ ಅದಲ್ರಿ, ನೀವು ರಾಗಿ ಮುದ್ದೆ ತಿಂತೀರಿ, ನಾನು ಮನ್ಯಾಗ ರೊಟ್ಟಿ ಪಲ್ಯ ಅನ್ನ ಸಾರ ತಿಂತೀನಿ.
ಅಯ್ಯೋ ನಿನ್ ಮನೆ ಹೊಂಟೋಗ್ಬಿಡು. ಅದೇ
ಸರ್, ಬ್ಯಾಗ್ ತೊಗೊಂಡು ಹೋಗೋದು ಮರ್ತಿದ್ದೆ ರೀ ಸರ್. ಆದ್ರೆ ಮತ್ತು ನಿಮ್ಗೆ ಇನ್ನೂ ಒಂದು ಏನೋ ಪ್ರಶ್ನೆ ಕೇಳಬೇಕಾಗಿತ್ರಿ ಸರ್. ಅದು ಏನಂತಂದ್ರೆ ರೀ, ನಂಗೆ ಮರ್ತು ಹೋತಲ್ಪ. ಏನಂತ ತಿಳಿತಿಲ್ಲಿ ಮನುಷ್ಯಾಗ ಸರ. ಆ ಗಿಡ ಯಾಕೆ ಉದ್ದ ಬೆಳ್ದೈತ್ರಿ
ಹೋಗಮ್ಮ ಹೋಗು.
ಸರ್? ನಿಮ್ಮ ನೋಡಿದ ಖುಷಿ ಒಳಗೆ ರೀ ನಾ ಎಲ್ಲ ಮರ್ತು ಹೊಂಟೇನಿ ರೀ ಸರ್. ಇನ್ನೂ ಒಂದು ಪ್ರಶ್ನೆ ರೀ, ಏನು ಪ್ರಶ್ನೆ ಕೇಳಲ್ಪ
ನನ್ನ ಸ್ನೇಹಿತ ಬರ್ತಾರೆ ಈಗ. ಅವನ್ ಮೊದಲೇ ತಲೆ ಕೆಟ್ಕೊಂಡು ಹೋಗಿದ್ದಾನೆ. ಅವನ ಕೈಯ ಸಿಕ್ಕರೆ ಕೂದಲೆಲ್ಲ ಕಿತ್ಕೊಂಡ್ಬಿಡ್ತಾನೆ. ಅದಕ್ಕೆ ಮುಂಚೆ ಹೊರ್ಟೋಗ್ಬಿಡಮ್ಮ.
ಸರಿ? ಬ್ಯಾಡ್ರಿ, ಇಷ್ಟು ಉದ್ದ ಕೂದ್ಲದಾವ್ರಿ ಮತ್ತು.
ಹೋಗಿ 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 ಅಮ್ಮ ಹೋಗಿ. ಅಯ್ಯೋ ನಿಮ್ಮ ಮನೆ ಕಾಯ ಹೋಗ, ಎಲ್ಲಿಂದ ಬರ್ತಿರೋ ಏನೋ.
ಸರ್ ಸರ್ ಒಂದು 20 ರೂಪಾಯಿ ಇದ್ರೆ ಕೊಡ್ರಿ,
ಅಯ್ಯೋ ನನಗೆಲ್ಲ ಇಲ್ಲಮ್ಮ, ನಾನೆಲ್ಲ ಫೋನ್ಪೇ ಗಿನ್ಪೇ ಏನಿಲ್ಲ, ಫೋನ್ಪೇ ಮಾಡ್ತಿದ್ದೆ. ಹೊಂಟೋಗ್ಬಿಡಮ್ಮ, ಸಾಕಾಗ್ಬಿಟ್ಟದು.
10 ರೂಪಾಯಿ ಕೊಡ್ರಿ ಸರ್. ಆದರೂ ಒಂದು ಪ್ರಶ್ನೆ ರೀ, ಕೇಳ್ರಿ ಸರ್. ಅದು ಇನ್ನೂ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು ರೀ ಸರ್. ನಾ ಒಂದು ಡಾನ್ಸ್ ಕಲ್ಕೊಂಬಂದೀನಿ ರೀ. ಅದ್ರಿ ಯಾವ್ದು ಐತಲ್ರಿಪ್ಪ ಅಂಬರೀಷ್ ಅವ್ರ ಸಾಂಗ್ ರೀ ಸರ್. ಅದು ಯಾವ್ದು ಐತಲ್ರಿ ಅಂಬರೀಷ್ ಅವ್ರ ಸಾಂಗ್ ಯಾವ್ದು ರೀ?
ಮಂಡ್ಯದ ಗಂಡು ಯಾಕೆ ಆ ಸಾಂಗ್ ಬರುತ್ತಾ?
ಹಾಂ ರೀ, ನೀವು ಹಾಡಿರ್ ನಾ ಡ್ಯಾನ್ಸ್ ಮಾಡ್ತೀನಿ ನೋಡ್ರಿ.
ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಬೆವರಲ್ಲಿ ಬೆಳೆವು ಬೆಳೆವ ಗಂಡು ಮಂಡ್ಯದ ಗಂಡು.
ಏ ಚಂದ ಹಾಡಿರಿ ಸರ್, ಚಂದ ಭಾಳ ಹಾಡಿರಿ ಸರ್. ನೀರು ತಂದ್ಕೊಲ್ರಿ, ಬೀರ್ ತಂದ್ಕೊಲ್ರಿ
ಅಯ್ಯೋ ಬೇಕಾಗಿಲ್ಲ, ಹೋಗ್ಬಿಡಮ್ಮ.
ಸರ್. 20 ರೂಪಾಯಿ ಕೇಳಿದ್ದೆ ರೀ
ಅಯ್ಯೋ ನಿಮ್ಮ ಕಾಲ ಸಾಕಾಗ್ಬಿಟ್ಟಿದೆ, ಎಂತ ಮಾಡೋದು.
ಸರ್. ನಿಮ್ಗೆ ರೀ ಇದನ್ನು ತಂದಿದ್ದೀರಿ, ನಾನು ಏನೋ ತಂದಿದ್ದೆ ರೀ ಕೊಡ್ಬೇಕಂತ, ತಡೀರಿ. ಅಡ್ಕೆ ತಿರ್ತೀನಿ ಸರ್. ಮತ್ತು ರೀ ಇನ್ನೊಂದು ಅಡ್ಕೆ ಚೀಲ ನೋಡ್ರಿ, ತಿಂತೀನಿ ರೀ. ಮತ್ತು ರೀ ಸರ್, ಸರ್ ನಾನು ರೀ ಈಕಿ ಇದ್ರಿ. ನನ್ನ ಹೆಸ್ರು ರೀ ಕಲ್ಲವ್ವ ರೀ. ಅಲ್ರಿ, ಕಲ್ಲವ್ವನ ತಂಗಿ ಮಲ್ಲವ್ವ ರೀ, ಮಲ್ಲವ್ವನ ಅಪ್ಪ ರೀ.
ಹಲೋ ಎಕ್ಸ್ಕ್ಯೂಸ್ ಮೀ, ಇದನ್ನೆಲ್ಲ ತಗೊಂಡು ತಾವು ದಯವಿಟ್ಟು ಮನೆಗೆ ಹೋಗ್ಬಿಡಿ.
ಸರ
ನಮ್ದು ಕೆಲಸ ಇದೆ, ನಾವು ಬರ್ತೀವಿ. ನಿಮ್ಮಂಥವ್ರ ಜೊತೆ ಕೂತ್ರೆ ಅಷ್ಟೇ. ಬರ್ಲಾ? Thank you.
Sir sir interview full ಮಾಡಿರಿ ಸರ. ಛೇ ಫ್ರೆಂಡ್ಸ್, ಇಲ್ಲಿ ಯಾರೂ ಸಿಗ್ಲಿಲ್ಲ ರೀ ನನಗೆ. ಮತ್ತೆ ಇನ್ನೊಬ್ರು ನಾನು ಹಿಡೀನಿ ಹಿಡಿದ್ಕಾರ ಮತ್ತೆ ಮಾತಾಡ್ಸೋಣಂತ್ರಿ. ಹಿಂಗೆ ತರಲಿ ತಮಾಷೆ ಜೊತೆಗೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಟಾಟಾ ಬಾಯ್ ಬಾಯ್. ಬರ್ರಿ ಫ್ರೆಂಡ್ಸ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸಾರಿ ಫ್ರೆಂಡ್ಸ್, ಇಲ್ಲೆಲ್ಲರೂ ಫೋಟೋದಾಗ ಬ್ಯುಸಿ ಆಗ್ಯಾರ್ರಿ. ಕರೆ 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 ಈಗ ಸಮಾಧಿ ಇಲ್ಲೇನಾ? ಹಾಂ, ಇದಂತ್ರಿ ರಿಯಲ್. ಎಲ್ಲಿದ್ರಿ ಕ್ಯಾಮ್ರಾಮನ್? ಹಾಂ, ಸಾರಿ ಫ್ರೆಂಡ್ಸ್. ಅಂದ್ರೆ ಅಲ್ಲಿ ಸ್ಮಾರಕ ಅಂದ್ರೆ ಅವ್ರದ್ದು ವಿಗ್ರಹ ಇಟ್ಟಾರಲ್ರಿ, ಇದು ರಿಯಲ್ ಸಮಾಧಿ ಇಲ್ಲೇ ಐತಂತ್ರಿ. ಅಲ್ಲಿ ಮ್ಯಾಲೆ ಹೋಗೋಣ ಬರ್ರಿ. ಏ ಹಗರ್ ಹಗರು ತಮ್ಮ, ಬಿದ್ದಿಯೋ ಬಿದ್ದಿದ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಸೂರ್ಯನ ಗಮನ.
ಬನ್ನಿ ಫ್ರೆಂಡ್ಸ್, ಮೇಲೆ ಹೋಗ್ಬರೋಣ.
ಏ ಇದು ಬಿಡ್ತೀನಿ ರೀ, ಚಪ್ಪಲಿ ಬಿಡ್ತೀನಿ. ಯಾಕಂದ್ರೆ ನಾನು ಅಪ್ಪಟ ಅಭಿಮಾನಿ ರೀ ಅಲ್ಲಿ, ಅದಕ್ಕೆ ಹಂಗೆ ಚಪ್ಪಲಿ ಎಲ್ಲ ಹಾಕೊಂಡು ಹೋಗ್ಬಾರ್ದು.
ಬರ್ರಿ ಬರ್ರಿ ಇಲ್ಲಿ. ಹಲೋ, ಎಕ್ಸ್ಕ್ಯೂಸ್ ಮೀ, ನಿನಗೆ ಕೊಟ್ಟಿದ್ದ 10 ರೂಪಾಯಿ, ಬಿಲ್ಡಪ್ ತಗೋಬೇಡ.
ಹ್ಞೂ
ನಾ ಹೊಂಟೀನಿ ಮ್ಯಾಲ. ಫ್ರೆಂಡ್ಸ್, ನನ್ನ ನೋಡ್ರಿ ನೀವು, ಅವಂಗೆ ನೋಡ್ಬೇಡ್ರಿ.
ಕ್ಯಾಮ್ರಾ ಕಡೆ ಹೊಳ್ತದಲ್ಲ ಅವ್ರು ನೋಡ್ತಾರೆ.
ಕ್ಯಾಮ್ರಾ ನನ್ನ ಮಾತು ಕೇಳ್ಬೇಕಪ್ಪ. ಕ್ಯಾಮ್ರಾಮನ್ ನಿನಗೂ ಪೇಮೆಂಟ್ ಕಟ್ ಮಾಡ್ತೀನಿ ಮತ್ತೆ ಆಮೇಲೆ.
ಮತ್ತೆ
ಇಷ್ಟೇ ರೀ
ನೋಡಿದಿ ನೋಡ್ರಿ ಹೆಂಗೈತಿ ಅಂಬರೀಷ್ ಅವರು. ನೋಡಿದ್ರಲ್ಲ?
ಫ್ರೆಂಡ್ಸ್, ನೋಡಿದ್ರಲ್ರಿ, ಇದು ಅಂಬರೀಷ್ ಅವರ ಅಮರಜೀವಿ ಅಮರನಾಥ ಅಂಬರೀಷ, 1957, 2018. ಹಾಂ, ಕೊಡ್ತಾ ಕೊಡ್ ವೆಂಕಟೇಶ್ ಬಾ, ಕೊಡು, ತಗೋ.
ತೆಗೆದು ಯಾರು?
ತಗೋ ವೆಂಕಟೇಶ್. ಫ್ರೆಂಡ್ಸ್, ಇವತ್ತಿನ ನಾವೆಲ್ಲೆಲ್ಲ ಅಡ್ಡಾಡಿದೀವಿ ಅಂತ ಹೇಳಲ್ಲ, ನೀವು ನೋಡಿದ್ರಿ ಅನ್ಕೋತೀನಿ. ಈಗ ಎಕ್ಸ್ಕ್ಯೂಸ್ ಮೀ, ನಿಂದ ಡೀಲ್ ಮುಗ್ದೈತಿ.
ಹಾಂ
10 ರೂಪಾಯಿ 10 ರೂಪಾಯಿ ಸಾಟಿ ಆಗೈತಿ.
ಹ್ಞೂ
ಇನ್ನು ನಂದನಿಂದ ಏನಾದ್ರು ಹೊಸ ಲೆಕ್ಕ ಎಲ್ಲ ನಿಂದ ನಂದ ಲೆಕ್ಕ ಚುಕ್ತಾಗೈತಿ.
ಹಾಂ Okay, yes sir, thank you.
Okay friends, excuse me, ನಾ ಸರ್ ಅಲ್ಲ ಮೇಡಮ್, ರೆಸ್ಪೆಕ್ಟ್ ಇರಲ್ಲ, ಮರ್ಯಾದೆ ಕಳಿಬೇಡ ಮಂದಿ ಮುಂದೆ. ಓಕೆ, thank you friends. ಏನಂತಂದ್ರೆ ಈ ವ್ಲಾಗ ನಿಮ್ಗೆ ಇಷ್ಟ ಆಗಿರ್ತಂತ ಅನ್ಕೋತೀನಿ ರೀ. ಹಂಗೆ ಮತ್ತೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ನಾ ಮತ್ತೆ ನಿಮ್ಗೆ ಮುಂದೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೋಡಿ ನಾ ಸಿಗ್ತೀನಿ. Thank you so much.